بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ಅಲ್ ಅಹ್ಸಾ ಪ್ರಕೃತಿ ಸೌಂದರ್ಯದ ಮಡಿಲು. ಬಾನೆತ್ತರಕ್ಕೆ ಬೆಳೆದು ನಿಂತ ಮನಮೋಹಕ ಖರ್ಜೂರ ತೋಟಗಳು, ಭತ್ತದ ಗದ್ದೆಗಳು, ನಲಿಯುತ್ತಾ ಹರಿಯುವ ನೀರಿನ ತೊರೆಗಳು, ಸ್ವಚ್ಛ ಕಡಲ ತೀರಗಳು ಅಲ್ ಅಹ್ಸಾದ ಸೌಂದರ್ಯಕ್ಕೊಂದು ಮೆರುಗು. ಅಲ್ ಅಹ್ಸಾ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮದೀನದಂತೆ ಪ್ರೀತಿಸಿದ ನಾಡು. ಹುಟ್ಟೂರು ಮಕ್ಕಾದಲ್ಲಿ ಶತ್ರುಗಳ ಉಪಟಳ ಮಿತಿ ಮೀರಿದಾಗ ಹುಟ್ಟೂರು ತೊರೆಯಲು ಅಲ್ಲಾಹನು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದೇವವಾಣಿ ಮೂಲಕ ತಿಳಿಸಿದನು. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಿಜ್ರ ಅಥವಾ ವಲಸೆ ಹೋಗಲು ತಯಾರಿ ನಡೆಸಿದರು. ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಸ್ವಪ್ನ ದರ್ಶನವಾದವು. ಸ್ವಪ್ನದಲ್ಲಿ ಮೂರು ಚಾಯ್ಸ್, ಅದರಲ್ಲಿ ಯಾವುದನ್ನು ಬೇಕಾದರೂ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸೆಲೆಕ್ಟ್ ಮಾಡಬಹುದು. ಒಂದು ಯಸ್ರಿಬ್ ಅಥವಾ ಇಂದಿನ ಮದೀನಾ ಮುನವ್ವರ, ಎರಡು ಸಿರಿಯಾದ ಅಲೆಪ್ಪೋ ನಗರ, ಮೂರು ಪೂರ್ವ ಸೌದಿ ಅರೇಬಿಯಾದ ಅಲ್ ಅಹ್ಸಾ ಅಥವಾ ಅಲ್ ಹಜರ್. ಹಿಜರಿ 6ನೇ ವರ್ಷ ಅಲ್ ಅಹ್ಸಾದಿಂದ ದೀನ ಅರಸಿ ಮದೀನಾ ಕಡೆ ಯಾತ್ರೆ ಹೊರಟ ಅಬ್ದುಲ್ ಕೈಸ್ ರಲಿಯಲ್ಲಾಹುರ ತಂಡದಲ್ಲಿದ್ದ 21 ಜನರು ಮದೀನಾ ತಲುಪಿದಾಗ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ತಂಡವನ್ನು ಅದ್ದೂರಿಯಾಗಿ ಸ್ವಾಗತಿಸಿದರು. ಅಲ್ ಅಹ್ಸಾದಲ್ಲಿ ಸುಹಾಬಿಗಳು ನಿರ್ಮಿಸಿದ ಮಸೀದಿ ಎಂಬ ಮೊದಲ ಸಂಚಿಕೆಯಲ್ಲಿ ಆ ಕುರಿತಾದ ಚರಿತ್ರೆಯನ್ನು ಸವಿಸ್ತಾರವಾಗಿ ವಿವರಿಸಲಾಗಿದೆ. ಅಬ್ದುಲ್ ಕೈಸ್ ತಂಡಕ್ಕೆ ಸುಹಾಬಿಗಳು ಅತಿಥಿ ಸತ್ಕಾರ ಮಾಡಿದರು. ಮದೀನಾದಲ್ಲಿ ಹಬ್ಬದ ವಾತಾವರಣ. ಮದೀನಾಕ್ಕೆ ದೀನ ಅರಸಿ ತೆರಳಿದವರಲ್ಲಿ ಇವರೇ ಮೊದಲಿಗರು. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಬ್ದುಲ್ ಕೈಸ್ ತಂಡದೊಂದಿಗೆ ಒಂದು ದೀರ್ಘ ಸಂಭಾಷಣೆ ನಡೆಸಿದರು. ಅದರಲ್ಲಿ ಒಂದಾಗಿತ್ತು, ಹಜರ್ ಎಂಬ ಪ್ರದೇಶದಲ್ಲಿ ತಮಗೆ ಇಷ್ಟ ಇರುವ ಸ್ಥಳ ಯಾವುದು ಎಂದಾಗಿತ್ತು. ಅಬ್ದುಲ್ ಕೈಸ್ ತಂಡ ಅದಕ್ಕೆ ಮಷ್ಕರ್ ಎಂದರು. ಮಷ್ಕರ್ ಎಂದರೆ ಅಲ್ ಹಸ್ಸಾದ ಪ್ರಸಿದ್ಧ ಪ್ರವಾಸಿ ತಾಣ ಜಬಲ್ಗಾರ ಎಂದು ಇತಿಹಾಸ ಸಂಶೋಧಕರು ಅಭಿಪ್ರಾಯಿಸುತ್ತಾರೆ. ಅಲ್ ಹಸ್ಸಾದ ಜಬಲ್ಗಾರ ವೀಕ್ಷಣೆಗೆ ದೇಶ ವಿದೇಶಗಳಿಂದ ನೂರಾರು ಜನರು ಬಂದು ಸೇರುತ್ತಾರೆ. ಜಬಲ್ಗಾರ ಗುಹೆಯ ಮನಮೋಹಕ ದೃಶ್ಯ, ನೈಸರ್ಗಿಕ ಸೊಬಗು, ಪ್ರಕೃತಿಯ ವಿಸ್ಮಯ ಪ್ರವಾಸಿ ಪ್ರಿಯರಿಗೆ ರಸದೌತಣ ಬಡಿಸುತ್ತದೆ. ಅಲ್ ಹಜರ್ ಎಂಬುದು ಅಲ್ ಹಸ್ಸಾದ ಗತಕಾಲದ 14 ಹೆಸರುಗಳಲ್ಲಿ ಹದೀಸಿನಲ್ಲಿ ಕಾಣುವ ಒಂದು ಪ್ರಸಿದ್ಧ ಹೆಸರು. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಿಜರಿ ಸಂಬಂಧ ಚರಿತ್ರೆಗಳಲ್ಲಿ ಈ ಹೆಸರನ್ನು ಕಾಣಬಹುದು. ಅಲ್ ಹಸ್ಸ ಮತ್ತು ಹಿಜರಿ ಸಂಬಂಧ ಚರಿತ್ರೆಗೆ ಅವಿನಾಭಾವ ಸಂಬಂಧ ಇದೆ. ಹಿಜರಿ ಹೋಗಬೇಕಾದ ಆಲೋಚನೆ ಮನಸ್ಸಿನಲ್ಲಿ ಮೂಡಿದಾಗ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನಸ್ಸಿನಲ್ಲಿ ಉದಯಿಸಿದ ಮೊದಲ ಸ್ಥಳ ಅಲ್ ಹಜರ್ ಅಥವಾ ಅಲ್ ಅಹ್ಸಾ ಆಗಿತ್ತು. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಪ್ನ ದರ್ಶನದಲ್ಲಿ ಅಲ್ ಹಸ್ಸಾಗೆ ಪಾದಸ್ಪರ್ಶ ಮಾಡಿರುವುದಾಗಿಯೂ ಅಲ್ಲಿನ ಮಷ್ಕರ್ ಕೋಟೆಯನ್ನು ನೋಡಿರುವುದಾಗಿಯೂ ಇಮಾಮ್ ಅಹ್ಮದ್ ರಲಿಲ್ಲಾಹು ಮಸ್ನದ್ನಲ್ಲಿ ಉಲ್ಲೇಖವಿದೆ. ಇಮಾಮ್ ತಬ್ರಾನಿ, ಹಾಕಿಮ್, ತಿರ್ಮಿದಿ ಮೊದಲಾದ ಇಮಾಮರುಗಳು ವರದಿ ಮಾಡಿರುವ ಹದೀಸ್ನಲ್ಲಿ ಹೀಗಿದೆ: ನಾನು ಹಿಜರಿ ಹೋಗಬೇಕಾದ ಸ್ಥಳ ಖರ್ಜೂರ ತೋಟಗಳಿಂದ ತುಂಬಿ ತುಳುಕುವ ಹಾಗೂ ಎರಡು ಪರ್ವತಗಳ ನಡುವಿನ ಒಂದು ಜೌಗು ಪ್ರದೇಶ. ಅದು ಒಂದ ಯಸ್ರಿಬ್ ಇಂದಿನ ಮದೀನಾ ಮುನವ್ವರ ಆಗಿರಬಹುದು ಅಥವಾ ಅಲ್ ಹಜರ್ ಅಲ್ ಹಸ್ಸಾ ನಗರವಾಗಿರಬಹುದು.
ಲೋಕಸಂಚಾರಿ ಇಬ್ನ್ ಬತೂತ ರಹಮತುಲ್ಲಾಹಿ ರಹಮತನ್ ವಾಸಿ ಅವರು ತಮ್ಮ ರಿಹ್ಲಾದಲ್ಲಿ ಅಲ್ ಹಸ್ಸವನ್ನು ಪ್ರಾಕೃತಿಕ ಸಂಪತ್ಭರಿತ ಭೂಮಿ ಎಂದು ಉಲ್ಲೇಖಿಸಿರುತ್ತಾರೆ. ಅಲ್ ಹಸ್ಸ ನಿವಾಸಿಗಳಿಗೆ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ದುಆ ನಡೆಸಿರುತ್ತಾರೆ. ಅನ್ಸಾರಿಗಳಿಗೆ ಸಾದೃಶ್ಯ ಒಂದು ಉದಾತ್ತ ಮಾನವೀಯ ಗುಣಗಳನ್ನು ಮೈಗೂಡಿಸಿಕೊಂಡಿರುವ ಅಲ್ ಹಸ್ಸ ನಿವಾಸಿಗಳು ಒಳಿತಿನ ವಾಹಕರಾಗಿರುತ್ತಾರೆಂದು ಹದೀಸಿನಲ್ಲಿದೆ.